ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ.
ಮಣ್ಣು ಕಲಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿ ಕೊಟ್ಟಾಗ,
ಮನೆಯ ಕಟ್ಟಿ ಕೊಟ್ಟಾಗ, ಮನೆಯ ಕಟ್ಟಿ ಕೊಟ್ಟಾಗ,
ಮಣ್ಣು ಕಲಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿ ಕೊಟ್ಟಾಗ,
ಮನೆಯ ಕಟ್ಟಿ ಕೊಟ್ಟಾಗ ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ.
ನಸುಗಲೆದ್ದು ಬೀದಿ ಗುಡಿಸಿ ಚಂದ ಮಾಡಿ ಇಟ್ಟಾಗ, ನಸುಗಲೆ
ಹ! ಹೌದಾ? ನಸುಗಲೆದ್ದು ಬೀದಿ ಗುಡಿಸಿ ಚಂದ ಮಾಡಿ ಇಟ್ಟಾಗ,
ನಸುಗಲೆದ್ದು ಬೀದಿ ಗುಡಿಸಿ ಚಂದ ಮಾಡಿ ಇಟ್ಟಾಗ,
ಚಂದ ಮಾಡಿ ಇಟ್ಟಾಗ, ಚಂದ ಮಾಡಿ ಇಟ್ಟಾಗ,
ಸುಣ್ಣ ಬಣ್ಣ ಬಳಿದು ನಾವು,
ಹ?
ಸುಣ್ಣ ಬಣ್ಣ ಬಳಿದು ನಾವು ವಿಗ್ರಹಗಳ ಕೆತ್ತಿದಾಗ.
ವಿಗ್ರಹಗಳ ಕೆತ್ತಿದಾಗ ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ.
ಮಹಾನ್ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೇಕೇ ಬೇಕು, ಬೇಕೇ ಬೇಕು. ಯಾರು ಸಂಸತ್ತಿನಲ್ಲಿ ಅಂಬೇಡ್ಕರ್ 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 ಅನ್ನೋ ಬದಲಿ ದೇವ್ರ ಹೆಸರು ಹೇಳಿದ್ರೆ ಏಳು ಜನ್ಮದ ಸ್ವರ್ಗ ಸಿಗ್ತಿತ್ತು ಅಂತ ಹೇಳಿದ್ರು, ಅಂಥವರ ವಿರುದ್ಧ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಮತ್ತು ಸಂವಿಧಾನನೇ ಶ್ರೇಷ್ಠ ಅನ್ನೋ ಅಂಥದ್ದನ್ನು ನಾವು ಸಾರುವಂಥ ನಿಟ್ಟಿನಲ್ಲಿ ಅವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂತಹ ಮನುಸ್ಮೃತಿ ದಹನ ದಿನವನ್ನು ಇವತ್ತು ನಾವು ಸಹಿತ ಆ ಮನುಸ್ಮೃತಿಯನ್ನು ಸುಡೋದರ ಮೂಲಕ ಇವತ್ತು ಆ ಸ್ಮರಣಾ ದಿನವನ್ನು ಆಚರಣೆ ಮಾಡಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಮಾಡದಂಥ ಪ್ರತಿರೋಧ ಏನದ, ಇವತ್ತು ಮರಳಿ ಆ ಸಮುದಾಯದ ಮೂಲಕ ನಾವು ಮಾಡುವಂಥ ಅವಶ್ಯಕತೆ ಬಂದು ಒದಗಿದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಾವು ಏನು ದೇಶದಲ್ಲಿ ಮತ್ತೆ ಮನುವಾದವನ್ನು, ದೇವರ ಹೆಸರನ್ನು ಮತ್ತೊಂದನ್ನು ಇಟ್ಕೊಂಡು ಮೌಢ್ಯಾಚರಣೆಯನ್ನು ತರುವಂಥ ನಿಟ್ಟಿನಲ್ಲಿ ಏನು ಕುಮ್ಮಕ್ಕನ್ನು ಬಿ ಜೆ ಪಿ ಮನುವಾದಿ ಪಕ್ಷ, ಮನುವಾದಿ ಸಂಘಟನೆಗಳು, ಚಡ್ಡಿ ಸಂಘಟನೆಗಳು ಮಾಡ್ತಾ ಇದ್ದಾವೆ, ಅದರ ವಿರುದ್ಧ ನೇರ ನೇರವಾದಂಥ ಹೋರಾಟಕ್ಕೆ ನಾವು ಸಿದ್ಧ ಇದ್ದೇವೆ ಅನ್ನುವಂಥದ್ದನ್ನು ಇವತ್ತು ಈ ಮನುಸ್ಮೃತಿ ದಹನದ ಮೂಲಕ ನಾವು ಸಾಬೀತುಪಡಿಸಿದ್ದೇವೆ.
ನಾನು ಸಂವಿಧಾನದ ಅಡಿಯಲ್ಲಿ ಸಮ ಸಮಾನತೆಯನ್ನು ಸಾರುವಂಥ ಪುರುಷ ಸಮಾಜದಲ್ಲಿ ಕೂಡ ನಾನು ಸರಿಯಾಗಿ ನಿಂತುಕೊಂಡು ಮಾತನಾಡ್ತಾ ಇದ್ದೇನೆ ಅಂದರೆ ನನಗೆ ಸಂವಿಧಾನನೇ ಕಾರಣ. ಆಮೇಲೆ ಹೆಣ್ಣು ಮಕ್ಕಳಿಗೆ ಭಾಳ ಕ್ರೂರವಾಗಿ ನಡೆಸ್ಕೊಳ್ತಾ ಇದ್ರು, ಶೂದ್ರರಿಗೆ ಅತಿ ಅತಿಯಾಗಿ ಕ್ರೂರತನದಿಂದ ನಡೆಸ್ತಾ ಇದ್ರು. ಇಂಥ ಒಂದು ಸ ಮನುಸ್ಮೃತಿಯನ್ನು ನಾವು ಸುಡಲು ಕಾರಣ ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಟ್ಟಂಥ ದಿನ ಇಪ್ಪತ್ತೈದು ಹನ್ನೆರಡು ಇಪ್ಪತ್ನಾಲ್ಕು. ಇವತ್ತು ಆ ದಿನವನ್ನು ನಾವು ಆಚರಣೆ ಮಾಡೋದಕ್ಕೋಸ್ಕರ ಇವತ್ತು ಮನುಸ್ಮೃತಿಯನ್ನು ಸುಟ್ಟಾಕಿ ನಾವು ಸರಿ ಸಮಾನತೆಯನ್ನು ಹೊಂದಿದಂಥ ನಮ್ಮ ಸಂವಿಧಾನವನ್ನು ನಾನು ಬೆಂಬಲಿಸೋದಕ್ಕೆ ನಾವು ಎಲ್ಲರೂ ಸರಿ ಸಮಾನತೆ ಸಿಗಬೇಕು. ಯಾಕಂತಂದ್ರೆ ಈಗ ಮೊನ್ನೆ ಅಧಿವೇಶನದಲ್ಲಿ ನೋಡಿರಿ, ಸಿ ಟಿ ರವಿ ಮನುವಾದಿ ಅದು ಕೂಡ.
ಇವತ್ತಿನ ದಿವಸ ಏನು ನಾವು ಮಾಲಾಧಾರಿಯಾಗಿ, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಯಾಗಿ ಏನು ನಾವು ಆಚರಣೆ ಮಾಡ್ತಾಯಿದ್ದೇವೆ. ಅದಕ್ಕೆಲ್ಲ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಬರೆದಂಥ ಸಂವಿಧಾನ ಈ ಮನುಸ್ಮೃತಿ ಏನದ ಸಮಾನತೆಯ ವಿರೋಧಿ ಅದ.
ಯಾರು ಸಂಸತ್ತಿನಲ್ಲಿ ಅಂಬೇಡ್ಕರ್ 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 ಅನ್ನೋ ಬದಲಿ ದೇವ್ರ ಹೆಸರು ಹೇಳಿದರೆ ಏಳು ಜನ್ಮದ ಸ್ವರ್ಗ ಸಿಗ್ತಿತ್ತು ಅಂತ ಹೇಳಿದರು. ಅಂಥವರ ವಿರುದ್ಧ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಮತ್ತು ಸಂವಿಧಾನನೇ ಶ್ರೇಷ್ಠ ಅನ್ನೋ ಅಂಥದ್ದನ್ನು ನಾವು ಸಾರುವಂಥ ನಿಟ್ಟಿನಲ್ಲಿ ಅವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂತಹ ಮನುಸ್ಮೃತಿ ದಹನ ದಿನವನ್ನು ಇವತ್ತು ನಾವು ಸಹಿತ ಆ ಮನುಸ್ಮೃತಿಯನ್ನು ಸುಡೋದರ ಮೂಲಕ ಇವತ್ತು ಆ ಸ್ಮರಣಾ ದಿನವನ್ನು ಆಚರಣೆ ಮಾಡಿದ್ದೇವೆ. ಸಮತಾ ಸೇನಾ ಆಗಿರ್ಬೋದು, ಸಮಗಾರ ಸಮಾಜ ಆಗಿರ್ಬೋದು, ಬೀದಿ ವ್ಯಾಪಾರಸ್ಥರ ಸಂಘ ಆಗಿರ್ಬೋದು, ವಿವಿಧ ದಲಿತ ಸಂಘ ಸಂಸ್ಥೆಗಳಾಗಿರ್ಬೋದು, ಇವತ್ತು ಮಹಿಳಾ ಸಂಘಟನೆಗಳಾಗಿರ್ಬೋದು, ಅನೇಕ ಸಂಘ ಸಂಸ್ಥೆಗಳು, ಕಾಂಗ್ರೆಸ್ ಪಕ್ಷದ ಪ್ರಮುಖರಾಗಿರ್ಬೋದು, ಜಾತ್ಯತೀತ ಪಕ್ಷದ ಪ್ರಗತಿಪರರಾಗಿರ್ಬೋದು, ಎಲ್ಲರೂ ಸೇರ್ಕೊಂಡ್ಬಿಟ್ಟು ಇವತ್ತು ಈ ಒಂದು ದಿನವನ್ನು ಆಚರಣೆ ಮಾಡಿದ್ದೇವೆ. ಇದರ ಸಂದೇಶ ಇಷ್ಟೇ, ದೇಶದಲ್ಲಿ ಇವತ್ತು ಸಮಾನತೆ ಇದೆ, ದೇಶ ಇವತ್ತು ವಿಶ್ವಗುರು ಆಗಕ್ಕೆ ಹೊರಟಿದೆ ಅಂತಂದರೆ ಅದಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನನೇ ಕಾರಣ ಅನ್ನುವಂಥದ್ದನ್ನು ಇಡೀ ವಿಶ್ವಕ್ಕೆ ಸಾರಬೇಕಾಗಿದೆ ಮತ್ತು ಯಾರಿಗೆ ಮನುವಾದಿಗಳಿಗೂ ಇದನ್ನು ತಿಳಿಸ್ಬೇಕಾಗಿದೆ. ನಾವು ಇಂಥ ಆಚರಣೆಗಳು ಇನ್ನೂ ಅನೇಕ ಇದ್ದಾವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಮಾಡದಂಥ ಪ್ರತಿರೋಧ ಏನದ, ಇವತ್ತು ಮರಳಿ ಆ ಸಮುದಾಯದ ಮೂಲಕ ನಾವು ಮಾಡುವಂಥ ಅವಶ್ಯಕತೆ ಬಂದು ಒದಗಿದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಾವು ಏನು ದೇಶದಲ್ಲಿ ಮತ್ತೆ ಮನುವಾದವನ್ನು, ದೇವರ ಹೆಸರನ್ನು ಮತ್ತೊಂದನ್ನು ಇಟ್ಕೊಂಡು ಮೌಢ್ಯಾಚರಣೆಯನ್ನು ತರುವಂಥ ನಿಟ್ಟಿನಲ್ಲಿ ಏನು ಕುಮ್ಮಕ್ಕನ್ನು ಬಿ ಜೆ ಪಿ ಮನುವಾದಿ ಪಕ್ಷ, ಮನುವಾದಿ ಸಂಘಟನೆಗಳು, ಚಡ್ಡಿ ಸಂಘಟನೆಗಳು ಮಾಡ್ತಾ ಇದ್ದಾವೆ, ಅದರ ವಿರುದ್ಧ ನೇರ ನೇರವಾದಂಥ ಹೋರಾಟಕ್ಕೆ ನಾವು ಸಿದ್ಧ ಇದ್ದೇವೆ ಅನ್ನುವಂಥದ್ದನ್ನು ಇವತ್ತು ಈ ಮನುಸ್ಮೃತಿ ದಹನದ ಮೂಲಕ ನಾವು ಸಾಬೀತುಪಡಿಸಿದ್ದೇವೆ. ಬರೋ ಅಂಥ ದಿನ ಅವರ ಮನುವಾದಿತನ ಮುಂದುವರೆದಿದ್ದೇ ಆದರೆ ಇನ್ನೂ ತೀವ್ರವಾದಂಥ ಹೋರಾಟವನ್ನು ನಾವು ರಾಜ್ಯಾದ್ಯಂತ, ದೇಶಾದ್ಯಂತ ಮಾಡೋಕ್ಕೆ ಸಿದ್ಧರಿದ್ದೇವೆ ಅನ್ನುವಂಥ ಸಂದೇಶ ಈ ಮನುಸ್ಮೃತಿ ದಹನ ದಿನದ ಆಚರಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ.
ಭಾರತ ದೇಶದಲ್ಲಿ ಮಾನವೀಯ ಮೌಲ್ಯಗಳನ್ನು ಎತ್ತಿ ತೋರಿಸಿದಂಥ ಭಾರತದ ಶ್ರೇಷ್ಠ ಸಂವಿಧಾನದ ವಿರುದ್ಧ ಈ ದೇಶದಲ್ಲಿನ ಮನುವಾದಿ ಜಾತಿವಾದಿ ಮಠಾಧೀಶರಾಗಿರ್ಬೋದು, ಅದೇ ಥರನಾಗಿ ಜಾತಿವಾದಿ ಮನುವಾದಿ ಮನಸ್ಥಿತಿಯ ರಾಜಕಾರಣಿಗಳಾಗಿರ್ಬೋದು, ಮೊನ್ನೆ ಮೊನ್ನೆ ಸಂಸತ್ತಿನಲ್ಲಿ ಅಧಿವೇಶನದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೂರು ಸರಿ ಜಪಿಸೋದ್ರ ಬದಲು ದೇವರುಗಳನ್ನು ನೂರು ಸರಿ ಜಪಿಸಿದ್ರೆ ಏಳು ಜನ್ಮಕ್ಕೆ ನಿಮಗೆ ಸ್ವರ್ಗ ಸಿಗ್ತದೆ ಅಂತೇಳಿ ಹೇಳಿದಂಥ ಭ್ರಷ್ಟ ಗೃಹ ಮಂತ್ರಿ ಅಮಿತ್ ಶಾ ಇವರಿಗೆಲ್ಲರಿಗೂ ಸಂವಿಧಾನದ ಮುಖೇನ ನಾವು ಉತ್ತರ ಕೊಡ್ಬೇಕನ್ನೋ ದೃಷ್ಟಿಯಿಂದ ಏನು ನೀವು ಒತ್ತಾಯವಾಗಿ ಇಲ್ಲಿನ ಜನಾಂಗದ ಮೇಲೆ ಈ ಮನುಸ್ಮೃತಿಯನ್ನು ಹೇರಿ ಮೌಢ್ಯ, ಅಸಮಾನತೆ ಮತ್ತು ಕಂದಾಚಾರಗಳಲ್ಲಿ ಮುಗು ಮುಳುಗಿಸುವಂಥ ಕೆಲಸ ಮಾಡಿದ್ರಿ.
ಆ ಕೆಲಸಕ್ಕೆ ತಿಲಾಂಜಲಿ ಇಡಬೇಕಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದು ಹತ್ತೊಂಬತ್ತು ನೂರ ಇಪ್ಪತ್ತೇಳು ಡಿಸೆಂಬರ್ ಹನ್ನೆರಡು ಇಪ್ಪತ್ತೈದರಂದೇನು ಮನುಸ್ಮೃತಿಯನ್ನು ದಹಿಸಿದರು. ಅದು ಮತ್ತೆ ಇಲ್ಲೇನು ಈಗ ಪುನರಾವರ್ತನೆಗೊಳ್ತಾ ಇದೆ ಅಸಮಾನತೆ. ಆ ಅಸಮಾನತೆಯನ್ನು ಹೋಗಲಾಡಿಸ್ಬೇಕಂದ್ರೆ ಈ ಮನುಸ್ಮೃತಿ ದಹನವೇ ಮೂಲ ಕಾರಣ ಅಂತೇಳಿ ಇವತ್ತು ನಾವು ಮನಗಂಡು ಸಂವಿಧಾನದ ಉಳಿವಿಗಾಗಿ, ಈ ದೇಶದ ಸರ್ವ ಸಮಾಜದ ಜ ಸಮಾನತೆಗಾಗಿ, ಸರ್ವ ಮಹಿಳೆಯರ ರಕ್ಷಣೆಗಾಗಿ, ಎಲ್ಲರ ಸರ್ವ ಜ ಸರ್ವ ಜನಾಂಗದ ಹಿತಕ್ಕಾಗಿ ನಾವು ಇವತ್ತು ಈ ಅಸಮಾನತೆಯ ಮನುಸ್ಮೃತಿಯನ್ನು ದಹನ ಮಾಡುವಂಥ ಕಾರ್ಯವನ್ನು ಇವತ್ತು ಹಮ್ಮಿಕೊಂಡು ಇಲ್ಲಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಇಲ್ಲಿಗೆ ಇದು ಅಸಮಾನತೆ ಅನ್ನೋದು ಕೊನೆಗಾಣದಿದ್ದರೆ ಮುಂಬರುವ ದಿನಗಳಲ್ಲಿ ಇನ್ನೂ ಉಗ್ರವಾದಂಥ ಹೋರಾಟದ ಮೂಲಕ ನಾವು ನಿಮ್ಮನ್ನು ಸದೆ ಬಿಡುವಂಥ ಕೆಲಸ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.
ನಾನು ಸಂವಿಧಾನದ ಅಡಿಯಲ್ಲಿ ಸಮ ಸಮಾನತೆಯನ್ನು ಸಾರುವಂಥ ಪುರುಷ ಸಮಾಜದಲ್ಲಿ ಕೂಡ ನಾನು ಸರಿಯಾಗಿ ನಿಂತುಕೊಂಡು ಮಾತನಾಡ್ತಾ ಇದ್ದೇನೆ ಅಂದರೆ ನನಗೆ ಸಂವಿಧಾನನೇ ಕಾರಣ. ಈ ಅಸಮಾನತೆಯನ್ನು ಸಾರುವಂಥ ಮನುಸ್ಮೃತಿಯನ್ನು ದಹನದಲ್ಲಿ ನಾನು ಕಾರ್ಯಕ್ರಮದಲ್ಲಿ ಕಾ ಪಾಲ್ಗೊಂಡಿದ್ದ ಕಾರಣ ಇಲ್ಲಿ ನಮ್ಮ ಹೆಣ್ಮಕ್ಳಿಗೆ ಭಾಳ ಕ್ರೂರವಾಗಿ ನಡೆದುಕೊಳ್ಳುವಂಥ ದಿನಗಳಿದ್ದು ಅಂಥವನ್ನೆಲ್ಲ ಹೋಗಲಾಡಿಸಿದಂಥ ನಮ್ಮ ಬಿ ಆರ್ ಅಂಬೇಡ್ಕರ್ ಸರ್ ಅವ್ರು ತಂದು ಕೊಟ್ಟಂಥ ಸಂವಿಧಾನದಿಂದ ನಾನು ಈಗ ಸರಿಯಾಗಿ ನಿಂತು ಇಲ್ಲಿ ಮಾತನಾಡಲು ನನಗೆ ಪ್ರೇರಣೆ. ಯಾಕಂತಂದರೆ ಈ ಮನುಸ್ಮೃತಿಯನ್ನು ಯಾಕೆ ಸುಡ್ತಾ ಇದ್ದೀವಿ ಅಂತಂದರೆ ಇಲ್ಲಿ ಸತಿ ಸಹಗಮನ ಪದ್ಧತಿ ಇತ್ತು. ಆಮೇಲೆ ಹೆಣ್ಮಕ್ಳಿಗೆ ಭಾಳ ಕ್ರೂರವಾಗಿ ನಡೆಸ್ಕೊಳ್ತಾ ಇದ್ರು, ಶೂದ್ರರಿಗೆ ಅತಿ ಅತಿಯಾಗಿ ಕ್ರೂರತನದಿಂದ ನಡೆಸ್ತಾ ಇದ್ರು. ಇಂಥ ಒಂದು ಸ ಮನುಸ್ಮೃತಿಯನ್ನು ನಾವು ಸುಡಲು ಕಾರಣ ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಟ್ಟಂಥ ದಿನ ಇಪ್ಪತ್ತೈದು ಹನ್ನೆರಡು ಇಪ್ಪತ್ನಾಲ್ಕು ಇವತ್ತು ಆ ದಿನವನ್ನು ನಾವು ಆಚರಣೆ ಮಾಡೋದಕ್ಕೋಸ್ಕರ ಇವತ್ತು ಮನುಸ್ಮೃತಿಯನ್ನು ಸುಟ್ಟಾಕಿ ನಾವು ಸರಿ ಸಮಾನತೆಯನ್ನು ಹೊಂದಿದಂಥ ನಮ್ಮ ಸಂವಿಧಾನವನ್ನು ನಾನು ಬೆಂಬಲಿಸೋದಕ್ಕೆ ನಾವು ಎಲ್ಲರೂ ಸರಿ ಸಮಾನತೆ ಸಿಗಬೇಕು. ಯಾಕಂತಂದ್ರೆ ಈಗ ಮೊನ್ನೆ ಅಧಿವೇಶನದಲ್ಲಿ ನೋಡಿರಿ, ಸಿ ಟಿ ರವಿ ಮನುವಾದಿ, ಅದು ಕೂಡ ಅದು ಹೇ ಒಂದು ಹೆಣ್ಣು ಮಗಳಿಗೆ ಈ ಸಮಾನತೆಯಲ್ಲಿ ಅವ್ರು ಈ ಥರ ಮಾತಾಡ್ತಾರಂದ್ರೆ ಅಂಥ ಮನುವಾದಿಗಳು ಎಲ್ಲರೂ ತಮ್ಮ ಇದನ್ನು ಬಿಟ್ಟು ಸರಿ ಸಮಾನತೆಯಾಗಿ ನಡೆದುಕೊಳ್ಬೇಕು, ಹೆಣ್ಮಕ್ಳಿಗೆ ಗೌರವ ಸ್ಥಾನವನ್ನು ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ.
ಇವತ್ತಿನ ದಿವಸ ಏನು ನಾವು ಮಾಲಾಧಾರಿಯಾಗಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಯಾಗಿ ಏನು ನಾವು ಆಚರಣೆ ಮಾಡ್ತಾಯಿದ್ದೇವೆ. ಅದಕ್ಕೆಲ್ಲ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಬರೆದಂಥ ಸಂವಿಧಾನ ಈ ಮನುಸ್ಮೃತಿ ಏನದ ಸಮಾನತೆಯ ವಿರೋಧಿ ಅದ. ಆದ ಕಾರಣ ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ ಬರೆದು ಕೊಟ್ಟ ಸಂವಿಧಾನನೇ ಶ್ರೇಷ್ಠ ಸಂವಿಧಾನ ನಮ್ಮದು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಪ್ಪತ್ತೈದು ತಾರೀಕು ಡಿಸೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಈ ಮನುಸ್ಮೃತಿಯನ್ನು ಸುಟ್ಟ ಕಾರಣ ನಾವು ಅದನ್ನು ಮನುಸು ಸುಡಬೇಕಂತ ಪ್ರತಿ ವರ್ಷವೂ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದೇವೆ. ಈ ವರ್ಷ ಅದೇ ಪ್ರಕಾರವಾಗಿ ನಾವು ಕೂಡ ಈ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದೇ ಪ್ರಕಾರವಾಗಿ ಮೊನ್ನೆ ತಾನೇ ಸಂಸತ್ನಲ್ಲಿ ಅಮಿತ್ ಶಾ ಅವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನ ಅವಮಾನ ಮಾಡಿದ್ದು ಮತ್ತು ಇಡೀ ದಲಿತ ಸಮಾಜ ಕೂಡ ಅವಮಾನ ಮಾಡಿದ್ದಾರೆ. ಯಾಕಂದ್ರೆ ದ ಅವ್ರು ಹೇಳಿದ ನೋಡಿ ಆ ಪ್ರಕಾರ ನೋಡಿದ್ರೆ ಅದಕ್ಕಾಗಿ ನಾವು ಕೂಡ ಈಗ ಅದನ್ನು ಕೊನೆಗಾಣಿಸುವ ದೃಷ್ಟಿಯಿಂದ ಈಗ ನಾವು ಈ ದುರ್ಗ ಪ್ರಶ್ ಹೆಸರಾಂತ ಮತ್ತು ಹುಬ್ಬಳ್ಳಿಯಲ್ಲಿ ಹೆಸರಾಂತ ಒಂದು ಸ್ಥಳ ಇರೋದ್ರಿಂದ ದುರ್ಗದಲ್ಲಿ ನಾವು ಈ ಮನುಸುದ್ರವನ್ನು ಮಾಡೋ ಮಾಡೋ ಮುಖಾಂತರ ಈ ಕಾರ್ಯಕ್ರಮ ಮಾಡಿದ್ದೇವೆ.
ಮರ ಕಡಿದು ತೊಲೆವತ್ತು ಮೇಜು ಮಾಡಿದಾಗ,
ಮಂಚ ಮೇಜು ಮಾಡಿದಾಗ, ಮಂಚ ಮೇಜು ಮಾಡಿದಾಗ,
ಕರುಳಿಗಿಷ್ಟು ಕೂಳಿರದೆ ಕಬ್ಬಿಣದ ಇದ್ದಾಗ,
ಯಾಕುಲವಯ್ಯ ನಮ್ಮ ಜಾಮತವಯ್ಯ, ಯಾಕುಲವಯ್ಯ ನಮ್ಮ ಜಾಮತವಯ್ಯ,
ಯಾವ ಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾವ ಕುಲವಯ್ಯ.